பள்ளிக்கட்டு சபரிமலைக்கு கல்லும் முள்ளும் காலுக்கு மெத்தை சுவாமியே ஐயப்போ ஐயப்போ சுவாமியே. நெய் அபிஷேகம் சுவாமிக்கு, கற்பூர தீபம் சுவாமிக்கு, ஐயப்பன்மார்கள் கூறிக்கொண்டு ஐயனை நாடி சென்றிடுவா, சபரிமலைக்கு சென்றிடுவா சுவாமியே ஐயப்போ ஐயப்போ சுவாமியே. ಸ್ವಾಮಿ ಶರಣಂ. ಎಂತಹ ಅತ್ಯದ್ಭುತವಾದ ಭಜನೆ ಮತ್ತು ಆ ಭಕ್ತಿಯ ಸಿಂಚನವನ್ನು ಮೂಡಿಸುವಂತಹ ಕಲೈಮಾಮಣಿ ಕೆ ವೀರಮಣಿಯವರ ಕಂಠಶ್ರೀಯಲ್ಲಿ ಮೂಡಿಬಂದಂತಹ ಸ್ವಾಮಿ ಅಯ್ಯಪ್ಪನ ಗೀತೆ ಇಂದಿಗೂ ಕೂಡ ಅಚ್ಚಳಿಯದೆ ಹಸಿರಾಗಿ ಉಳಿದು ಆ ಭಗವಂತನ ಭಕ್ತಿಯನ್ನ ಮೂಡಿಸುವಂತಹ ಭಜನೆ ಗೀತೆಗಳಾಗಿದೆ. ಇಂತಹ ಗೀತೆಗಳನ್ನು ಕೇಳ್ತಾ ಇದ್ದಾಗ ನಮಗೆ ಶಬರಿಮಲೆಯಲ್ಲೇ ನಾವಿರಬೇಕು, ನಾವು ಕೂಡ ಯಾತ್ರೆಯನ್ನ ಮಾಡಬೇಕು ಅಂತ ಅನಿಸೋದ್ರಲ್ಲಿ ಅನುಮಾನನೂ ಇಲ್ಲ. ಏನಪ್ಪ ವಿಚಾರ ಅಂದ್ರೆ, ಶಬರಿಮಲೆ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳು ಮಂಡಲ ಕಾಲ ವ್ರತವನ್ನ ಮಾಡಿ ಆ ಭಗವಂತನಿಗೆ ಪ್ರತಿನಿತ್ಯವೂ ಪೂಜೆಗಳನ್ನ ಸಲ್ಲಿಸುತ್ತಾ ಭಕ್ತಿಯ ಸಿಂಚನವನ್ನ ಮೂಡಿಸುವುದರಲ್ಲಿ ಭಜನೆ ಎಂಬ ಒಂದು ಆ ಭಕ್ತಿಯುತವಾದ ಮಾರ್ಗವನ್ನ ಕಂಡುಕೊಂಡಿರೋದು ಆ ಭಗವಂತ ಕೊಟ್ಟಿರುವಂತಹ ಅತ್ಯದ್ಭುತವಾದ ವರ. ಇಲ್ಲಿ ಭಜನೆ ಎಂದ ಬಂದಾಕ್ಷಣ ಇಂತಹ ಗೀತೆಗಳನ್ನ ಆಡಿ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ, ಬಿಡಬೇಡ ನೀ ಬಿಡಬೇಡ ಸ್ವಾಮಿ ಪಾದಗಳ ಬಿಡಬೇಡ, ಎಂದೆಂದೂ ನೀ ಬಿಡಬೇಡ ಅಯ್ಯಪ್ಪನ ಪಾದವ ಬಿಡಬೇಡ ಅಂತ ಡಾಕ್ಟರ್ ರಾಜ್ಕುಮಾರ್ ಸ್ವಾಮಿಗಳಾಡಿರುವಂತಹ, ಕೆ ವೀರಮಣಿ ಸ್ವಾಮಿಗಳಾಡಿರುವಂತಹ, ಡಾಕ್ಟರ್ ಕೆ ಜೆ ಯೇಸುದಾಸ್ ಆಡಿರುವಂತಹ ಭಕ್ತಿ ಗೀತೆಗಳ ಜೊತೆಗೆ ಕೆಲವೊಂದು ಗ್ರಾಮೀಣ ಭಾಗದಲ್ಲಿ ಅವರವರೇ ಆ ಒಂದು ಭಜನೆಗಳನ್ನ, ಆ ಕೋರಸ್ಗಳನ್ನ ಆಡ್ಕೊಂಡು ಭಜನೆ ಮಾಡ್ತಾ ಇರ್ತಾರೆ. ಇದೆಲ್ಲವೂ ಭಜನೆಯಲ್ಲಿ ಭಕ್ತಿಯಿಂದ ನಾವು ಶಬರಿಮಲೆಯಲ್ಲಿ ಇರುವಂತಹ ಭಾಸ ಉಂಟು ಮಾಡುತ್ತೆ. ಆದರೆ ಈ ಇತ್ತೀಚಿನ ಕೆಲ ವರ್ಷಗಳಲ್ಲಿ, ಅಂದ್ರೆ ಬಹಳ ಒಂದು ಆ ದಶಕ ಅಥವಾ ಅದಕ್ಕಿಂತ ಹೆಚ್ಚಿನಾಗಿ ಒಂದು ಬದಲಾವಣೆಯನ್ನ ಯಾಕೆ ತಂದ್ರು ಅಂತ ಗೊತ್ತಿಲ್ಲ, ತರಬಾರ್ದಾಗಿತ್ತು ಸ್ವಾಮಿ. ಚಲನಚಿತ್ರದ ಆ ಒಂದು ಗೀತೆಗಳ ಟ್ಯೂನನ್ನು ಬಳಸಿಕೊಂಡು ಅದಕ್ಕೆ ಸಾಹಿತ್ಯವನ್ನ ಬದಲಾಯಿಸಿ ಆ ಭಗವಂತ ಸ್ವಾಮಿ ಅಯ್ಯಪ್ಪನ ಭಕ್ತಿ ಗೀತೆಗಳನ್ನಷ್ಟೇ ಅಲ್ಲದೆ ಎಲ್ಲ ದೇವಾನುದೇವತೆಗಳ ಆ ಒಂದು ಭಜನೆ ಮತ್ತು ಭಕ್ತಿ ಗೀತೆಗಳನ್ನ ಚಲನಚಿತ್ರ ಗೀತೆಗಳಿಗೆ ಅನುಕರಣೆ ಮಾಡಿ ಆ ಒಂದು ಗೀತೆಗಳನ್ನ ಭಜನೆಗಳನ್ನ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯ ಹೆಚ್ಚಾಗಿ ಭಕ್ತರಿಗೆ ಓಲೈಕೆ ಕೊಡುತ್ತೆ, ಭಕ್ತರನ್ನ ಬೇಗ ಆಕರ್ಷಣೆ ಮಾಡುತ್ತೆ ಅನ್ನೋ ಒಂದು ಮಾರ್ಗಕ್ಕಾಗಿ ಆ ಒಂದು ಭಜನೆ ಮತ್ತು ಭಕ್ತಿ ಗೀತೆಗಳನ್ನ ಚಲನಚಿತ್ರ ಆ ಸಂಗೀತದ ಆ ಒಂದು ರಾಗದ ದಾಟಿಯಲ್ಲಿ ಸಾಹಿತ್ಯವನ್ನ, ದೈವಿಕ ಸಾಹಿತ್ಯವನ್ನ ಬಳಸಿಕೊಂಡು ಆ ಭಜನೆಗಳನ್ನ ಭಕ್ತಿ ಗೀತೆಗಳನ್ನ ಹಾಡ್ತಾ ಇದ್ದಾರೆ. ಆದ್ರೆ ನನ್ನ ಸ್ವಂತ ಭಾವನೆ ಸ್ವಾಮಿ, ಇದು ಎಲ್ಲರೂ ಒಪ್ಪಿಕೊಂಡು ಎಲ್ಲರೂ ನಿಮಗೆ ಅನಿಸಿದ್ರೆ ಸರಿ ಅಂತೇಳಿ, ದಯಮಾಡಿ ಯಾರೊಬ್ಬರು ಕೂಡ ಈ ಆಲ್ಬಮ್ಗಳಲ್ಲಾಗಲಿ ಭಜನೆಗಳಲ್ಲಾಗಲಿ ಈ ಒಂದು ಚಲನಚಿತ್ರ ಸಾಹಿತ್ಯದ ಟ್ಯೂನ್ಗಳನ್ನ ಬಳಸಿ ಅದಕ್ಕೆ ಸಾಹಿತ್ಯವನ್ನ, ಆ ಭಗವಂತನ ಸಾಹಿತ್ಯವನ್ನ ಅಥವಾ ದೇವರ ಬೇರೆ ದೇವರ ಸಾಹಿತ್ಯವನ್ನ ಬರೆದು ದಯಮಾಡಿ ಹಾಡನ್ನ ಹಾಡಬೇಡಿ ಸ್ವಾಮಿ. ಇದು ಆ ಒಂದು ದಳಪತಿ ಚಿತ್ರ, ಆ ಒಂದು ರಜನಿಕಾಂತ್ ದಳಪತಿ ಚಿತ್ರದಿಂದ ನನಗೆ ಗಮನಕ್ಕೆ ಬಂದಾಗ ಆ ಆ ವಯಸ್ಸಿನಿಂದನೂ ಕೂಡ ನಾನು ಗಮನಿಸ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಯಾವ ಯಾವ ಒಂದು ಚಲನಚಿತ್ರದ ಇಲ್ ಗೀಟ್ಗಳು ಗೀತೆಗಳು ಹಿಟ್ಟಾಗತ್ತೆ ಅದನ್ನ ಬದಲಾಯಿಸಿ ಆ ಸ್ವಾಮಿ ಅಯ್ಯಪ್ಪನ, ಆ ಗಣಪತಿಯ, ಆ ದೇವಿಯ, ಆ ಶಿವನ, ಆ ನಾರಾಯಣನ ಭಜನೆಗಳಿಗೆ ಅದನ್ನ ಅಳವಡಿಸ್ಕೊಳ್ತಾ ಇದ್ದಾರೆ ಸ್ವಾಮಿ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಭಜನೆ ಕಾಲದಲ್ಲಿ ನೀವು ಆ ಒಂದು ಹಾಡನ್ನ ಅದೇ ರಾಗದ ದಾಟಿಯಲ್ಲಿ ಹಾಡಿದ್ರೆ ನಮ್ಮ ಭಕ್ತಿಯ ಮಾರ್ಗ ನೇರವಾಗಿ ನಾವು ಅಷ್ಟು ಪರಿಪಕ್ವತೆಯನ್ನ ಪಡೆದವರು ಯಾರೂ ಇನ್ನೂ ಇಲ್ಲ. ನಾವು ನೇರವಾಗಿ ನಮ್ಗೆ ಏನೇ ಬರಲಿ ನಮ್ಮ ಮುಂದೆ ವಿಶ್ವಾಮಿತ್ರರು ನಾವಲ್ಲ, ಮೇನಕೆ ತಪ ಮೇ ವಿಶ್ವಾಮಿತ್ರರೇ ಆ ತಪಸ್ಸಿಗೆ ಆ ಸತ್ಯ ಹರಿಶ್ಚಂದ್ರ ನಾವಲ್ಲ, ವಿಶ್ವಾಮಿತ್ರರೇ ಆ ಮೇನಕೆ ಆ ಒಂದು ಅವರ ನೃತ್ಯಕ್ಕೆ ತಮ್ಮವನ್ನು ತಾವು ಭಂಗಿಯ ಬದರ್ ಭಗ್ನ ಆದ್ರು. ಇನ್ನು ನಾವು ಸಾಮಾನ್ಯರಾದ ನಾವು ಈ ಒಂದು ಚಲನಚಿತ್ರ ಗೀತೆಗಳನ್ನ ಆಧರಿಸಿದ ಭಕ್ತಿ ಗೀತೆಗಳನ್ನ ಭಜನೆಗಳನ್ನ ಆಡಬೇಕಾದ್ರೆ ಚಂಚಲವಾದ ಈ ಮನಸ್ಸು ಇನ್ನು ಪರಿಪಕ್ವತೆಯಾಗಿ ಆ ಒಂದು ಭಗವಂತನಲ್ಲಿ ಲೀನ ಆಗಬೇಕು ಅನ್ನೋದಕ್ಕೆ ಈ ಮಂಡಲ ಕಾಲ ವ್ರತವನ್ನ ಮಾಡ್ತಾ ಇರ್ತೀವಿ ಸ್ವಾಮಿ. ದಯಮಾಡಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೀನಿ ಸ್ವಾಮಿ. ಚಲನಚಿತ್ರದ ರಂಗದ ಆ ಒಂದು ಸಾಹಿತ್ಯ, ಅವರ ಒಂದು ಬದುಕು, ಅದು ಉತ್ತಮವಾಗಿ ಸಾಹಿತ್ಯವನ್ನು ಕೇಳಲಿಕ್ಕಿರುತ್ತೆ, ಹಾಡನ್ನು ಕೇಳಕ್ಕಿರುತ್ತೆ, ಅದರ ಬಗ್ಗೆ ನಾನು ದೂಷಣೆನೂ ಮಾಡಲ್ಲ. ಆದರೆ ಅದೇ ದಾಟಿಯಲ್ಲಿ ನೀವು ಭಕ್ತಿಗೀತೆಗಳನ್ನ ಸೃಷ್ಟಿಸಿ ಬಿಡ್ತೀರಾ ಅಂದ್ರೆ ಹೆಚ್ಚಾಗಿ ಪಾಪ್ಯುಲರ್ ಆಗುತ್ತೆ, ಪಾಪ್ಯುಲರ್ ಆಗುತ್ತೆ ಅನ್ನೋದು ಮುಖ್ಯ. ಆದರೆ ಯಾವ ಒಂದು ಮನಸ್ಥಿತಿ ಅವ್ರದ್ದಿರುತ್ತೆ ಕೇಳಬೇಕಾದ್ರೆ, ನಾನು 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 ಕೇಳಬೇಕಾದ್ರೆ ನನಗೆ ಹಾಗೆ ಅನಿಸ್ತು ಸ್ವಾಮಿ, ನಾನೇನು ಅಷ್ಟು ಪರಿಪಕ್ವತೆ ಅಂತ ನಾನು ಪಡೆದಿದ್ದೀನಿ ಅಂತ ನಾನು ಹೇಳ್ಕೊಳ್ಳಲ್ಲ. ಯಾವುದೇ ಒಂದು ಗೀತೆಯನ್ನು ಕೇಳಿದ್ರೆ ನಮಗೆ ಮೂಲವಾದ ಆ ಚಲನಚಿತ್ರದ ಸಾಹಿತ್ಯ, ಆ ದೃಶ್ಯಗಳು ಕೂಡ ನಮ್ಮ ಕಣ್ಮುಂದೆ ಬರುವಂತಹ ದೃಶ್ಯಗಳಿರುತ್ತೆ. ಅದಕ್ಕಾಗಿ ಕಳಕಳಿಯ ಮನವಿ, ಇಷ್ಟು ವರ್ಷಗಳು ಏನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ವೃತ್ತಿಪರವಾಗೋ ಏನೋ ಮಾಡಿಬಿಟ್ರಿ, ಇನ್ನು ಮುಂದೆ ಯಾರು ಕೂಡ ಭಕ್ತಿ ಗೀತೆಗಳನ್ನ ಆ ಭಕ್ತಿಯ ಆ ಒಂದು ಸಿಂಚನದಲ್ಲಿ, ಆ ಭಕ್ತಿಯ ಹೊಸ ಹೊಸ ರಾಗಗಳ ಸೃಷ್ಟಿಯಲ್ಲಿ ಮತ್ತು ಹೊಸದಾಗಿ ಭಜನೆಯನ್ನು ಬರೋರು ಕೂಡ ಇರ್ತಾರೆ, ಅವರೇ ಆ ಭಜನೆಯನ್ನ ಬರೀಲಿ. ಸಾಹಿತ್ಯಗಳನ್ನ ಬರೆಯುವಂಥ ಸ್ವಾಮಿಗಳು ದಯಮಾಡಿ ಆ ಒಂದು ಸಂಗೀತದ ಆ ಒಂದು ಟ್ಯೂನ್ಗಳನ್ನ ಕೂಡ ಭಜನೆಯಲ್ಲಿ ಮಾಡ್ಕೊಳ್ಳಿ ಸ್ವಾಮಿ. ದಯಮಾಡಿ ಚಲನಚಿತ್ರದ ಆ ಒಂದು ಸಂಗೀತದ ಆ ಒಂದು ದಾಟಿಯನ್ನ ಭಕ್ತಿಗೀತೆಗೆ ಬೆರೆಸಿ ಭಕ್ತರಲ್ಲಿ ಆ ಒಂದು ಭಾವನೆಗಳನ್ನ ಮೂಡಿಸ್ಬೇಕಾದ್ರೆ ಭಾವನೆಗಳನ್ನ ಉದ್ರೇಕಗೊಳಿಸಿ ಬೇರೆ ರೀತಿಯ ಭಾವನೆಗಳನ್ನ ಅವರಲ್ಲಿ ತರಂಥದ್ದು ಬೇಡ ಅನ್ನೋದು ನನ್ನ ಮನವಿ ಸ್ವಾಮಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಅಂದರೆ ಒಂದು ಮಂಡಲ ಕಾಲ ವ್ರತ, ಆ ವ್ರತವಿದ್ದೇ ಶಬರಿಮಲೆ ಯಾತ್ರೆಯನ್ನ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನಗಿಂತ ಕಿರಿಯವನು ಯಾರಿಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಭಕ್ತಿ ಗೀತೆಗಳಲ್ಲಿ ಚಲನಚಿತ್ರಗಳ ಸಂಗೀತದ ಅಳವಡಿಕೆಗಳು ಬೇಡವೇ ಬೇಡ. ಅದು ಚಲನಚಿತ್ರರಂಗಕ್ಕೆ ಇರಲಿ, ಭಕ್ತಿ ಗೀತೆಗಳಿಗೆ ಭಕ್ತಿಯ ಮಾರ್ಗವೇ ಇರಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.